ನಮ್ಮ ದೇಶದ ಹಿರಿಯ ನಾಗರಿಕರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. 70 ವರ್ಷ ಮತ್ತು 70 ವರ್ಷಕ್ಕಿಂತ ಹೆಚ್ಚಿರುವಂತಹ ಯಾರ್ಯಾರು ಹಿರಿಯ ನಾಗರಿಕರು ಇರ್ತಾರೆ ಅವರೆಲ್ಲರಿಗೂ ಕೂಡ ಉಚಿತವಾದಂತಹ ಒಂದು ಹೆಲ್ತ್ ಸ್ಕೀಮ್ ಅನ್ನ ಈಗ ಅನೌನ್ಸ್ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅವರ ಸಚಿವ ಸಂಪುಟದ ಸದಸ್ಯರು. ಒಂದು ವಾರ ಆಯಿತು ಈ ಘೋಷಣೆ ಆಗಿ. ಇದರ ಘೋಷಣೆ ಹಿನ್ನೆಲೆಯಲ್ಲಿ ಯಾವುದು ಆ ಸ್ಕೀಮ್, ಇದರಿಂದ ಯಾರಿಗೆ ಅನುಕೂಲ ಆಗುತ್ತೆ, ಯಾರಿಗೆ ಅನುಕೂಲ ಆಗೋದಿಲ್ಲ, ಈ ರೀತಿಯಾಗಿ ಬಹಳಷ್ಟು ಪ್ರಶ್ನೆಗಳು ಬರ್ತವೆ ಮತ್ತು ಹೇಗೆ ಅಪ್ಲೈ ಮಾಡಬೇಕು ಈ ಕಾರ್ಡ್ಗಾಗಿ ಅನ್ನೋದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡ್ತೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಒಂದು ಯಾರಿಗೆ ಯೂಸ್ ಆಗುತ್ತೆ, ಹೇಗೆ ಯೂಸ್ ಆಗುತ್ತೆ, ಹೇಗೆ ಅಪ್ಲೈ ಮಾಡಬೇಕು, ಇವುಗಳ ಮೂರು ಮಾಹಿತಿಯನ್ನ ಕಂಪ್ಲೀಟ್ ಆಗಿ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಯಾರಿಗೆ ನಮ್ಮ ಭಾರತ ದೇಶದಲ್ಲಿ, ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶದಲ್ಲಿ 70 ವರ್ಷ ಯಾರಿಗಾಗಿರುತ್ತೆ, 70 ವರ್ಷದ ಆಚೆಗೆ ಅಂದ್ರೆ 71, 72 ಹೀಗಿರುತ್ತೆ. ಹಿರಿಯ ನಾಗರಿಕರು ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಸ್ಕೀಮ್ ಅನ್ನು ಈಗ ಆಲ್ರೆಡಿ ಒಂದು ಸ್ಕೀಮ್ ಇದೆ, ಅದು ಆಯುಷ್ಮಾನ್ ಭಾರತ್ ಯೋಜನೆ, ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಆಲ್ರೆಡಿ ಇದೆ. ಕೆಲವೇ ಕುಟುಂಬಗಳಿಗೆ ಮಾತ್ರ ಇರೋದು. ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ 5 ಲಕ್ಷ ರೂಪಾಯಿ ಹೆಲ್ತ್ ಸ್ಕೀಮ್ ಇದು, ನಗದು ರಹಿತ. ನೀವು ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಚಿಕಿತ್ಸೆಯನ್ನ ಪಡಿಬಹುದು ಆ ಕಾರ್ಡ್ ಇದ್ರೆ, ಅಥವಾ ನೀವು ಬೇರೆ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲೂ ಕೂಡ ಚಿಕಿತ್ಸೆಯನ್ನ ಪಡಿಬಹುದು, ಆಪರೇಷನ್ ಗಳನ್ನ ಮಾಡಿಸ್ಕೋಬಹುದು. 5 ಲಕ್ಷದವರೆಗೂ ಕೂಡ ಇರುತ್ತೆ. ಈಗ ಆಲ್ರೆಡಿ ಆ ಸ್ಕೀಮ್ ಇದೆ. ಈಗ ಈ ಹೊಸ ಸ್ಕೀಮ್ ಯಾವುದು ಅಂದ್ರೆ ಹಿರಿಯ ನಾಗರಿಕರಿಗೆ, ಸ್ಪೆಷಲಿ ಹಿರಿಯ ನಾಗರಿಕರಿಗೆ 70 ವರ್ಷ ಯಾರಿಗೆ ಆಗಿರುತ್ತೆ ಅವರೆಲ್ಲರೂ ಕೂಡ ಈ ಸ್ಕೀಮ್ ಅಲ್ಲಿ ಕಾರ್ಡ್ ಅನ್ನ ಮಾಡಿಸ್ಕೋಬಹುದು. ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಅಂತ ಹೇಳಿ ಈ ಯೋಜನೆಯಲ್ಲಿ ಭಾರತೀಯ ನಿವಾಸಿಗಳು ಯಾರು ಹಿರಿಯ ನಾಗರಿಕರಿದ್ದಾರೆ ಅವರೆಲ್ಲರೂ ಕೂಡ ಈ ಕಾರ್ಡ್ ಅನ್ನ ಅಪ್ಲೈ ಮಾಡಬಹುದಾಗಿದೆ, ಈ ಕಾರ್ಡ್ ಅನ್ನ ತೆಗೆದುಕೊಳ್ಬಹುದು. ಒಬ್ಬೊಬ್ಬರಿಗೆ 5 ಲಕ್ಷದವರೆಗೂ ಕೂಡ ಕಾರ್ಡ್ ಅಲ್ಲಿ ನಿಮಗೆ ನಗದು ರಹಿತ ಇದು ಹೆಲ್ತ್ ಸ್ಕೀಮ್. ಇಡೀ ವಿಶ್ವದಲ್ಲಿ ಕಂಪೇರ್ ಮಾಡ್ತಾ ಹೋದ್ರೆ ಅತಿ ದೊಡ್ಡದಾದಂತ ಹೆಲ್ತ್ ಸ್ಕೀಮ್ ಅಂತಾನೂ ಕೂಡ ಇದು ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಇದನ್ನ ಅನೌನ್ಸ್ ಮಾಡಿದ್ದಾರೆ. ಇನ್ನೆರಡು ತಿಂಗಳಲ್ಲಿ ಒಂದು ಮೊಬೈಲ್ ಆಪ್ ಬರುತ್ತೆ. ಇದನ್ನ ರಿಜಿಸ್ಟ್ರೇಷನ್ ಹೇಗ್ ಮಾಡ್ಕೋಬೇಕು ಅನ್ನೋದನ್ನ ನಿಮಗೆ ಆನಂತರ ಕೂಡ ಹೇಳ್ತೀನಿ. ಒಂದು ಮೊಬೈಲ್ ಆಪ್ ರೀತಿನೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಆ ಮೊಬೈಲ್ ಆಪ್ ಅಲ್ಲಿ ನೀವು ಇನ್ಸ್ಟಾಲ್ ಮಾಡ್ಕೊಂಡು ಅದನ್ನ ನೀವು ಅಪ್ಡೇಟ್ ಮಾಡ್ಬೇಕಾಗತ್ತೆ. ಅಂದ್ರೆ ಕೇಳುವಂತ ಇನ್ಫಾರ್ಮೇಶನ್ ಏನಿರುತ್ತೆ ಅದನ್ನ ನೀವು ಅಪ್ಡೇಟ್ ಮಾಡಿದ್ರೆ ನೀವು ಆನ್ಲೈನ್ ಅಲ್ಲಿ ನೀವು ಕಾರ್ಡ್ ಅನ್ನ ಪಡಿಬಹುದು. ಈಗ ಸದ್ಯಕ್ಕೆ ನೀವು ಕಂಪ್ಯೂಟರ್ ಅಲ್ಲಿ ಅಥವಾ ಲ್ಯಾಪ್ಟಾಪ್ ಅಲ್ಲಿ, ಇವನ್ ಮೊಬೈಲ್ ಅಲ್ಲೂ ಕೂಡ ವೆಬ್ಸೈಟ್ ರೀತಿಯಾಗಿ ಓಪನ್ ಮಾಡಿ ನೀವು ಅಲ್ಲಿ ಕ್ಲಿಕ್ ಮಾಡಿ ನಿಮಗೆ ಬೇಕಾದ ಕೇಳಿದಂತ ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ಭರ್ತಿ ಮಾಡಿದ್ರೆ ನಿಮಗೆ ಕಾರ್ಡ್ ಸಿಗುತ್ತೆ. ಇದು ಒಂದು ತಿಂಗಳ ಒಳಗಡೆ ಪ್ರೋಸೆಸ್ ಆಗುತ್ತೆ. ಹಾಗಾದ್ರೆ ಈ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ್ ಯೋಜನೆ ಏನಿದೆ, ಈ ಯೋಜನೆ ಏನ್ ಬರೀ BPL card ಇದ್ದವ್ರಿಗೆ ಮಾತ್ರನಾ, APL card ಇದ್ದವ್ರಿಗೆ ಮಾತ್ರನಾ, ಅಥವಾ ಯಾವ ಕಾರ್ಡ್ ಕೂಡ ಇರೋದಿಲ್ಲ ಅವರಿಗೆ ಈ ಕಾರ್ಡ್ ಲಾಗು ಆಗುತ್ತಾ, ಕಾರ್ಡ್ ಹಾಗೆ ಅಪ್ಲೈ ಮಾಡಬಹುದಾ ಅಂತ ನೋಡಿದ್ರೆ ಖಂಡಿತವಾಗೂ ಕೂಡ ಇದರಲ್ಲಿ ಭೇದ ಭಾವ ಯಾವುದೂ ಇಲ್ಲ. ಎಲ್ಲ ಕಮ್ಯುನಿಟಿ, ಯಾರಿಗೆ 70 ವರ್ಷ ಆಗಿದೆ, ಅದು ಬಡವರು ಇರ್ಬೋದು, ಮಧ್ಯಮ ವರ್ಗ ಇರ್ಬೋದು ಮತ್ತು ಶ್ರೀಮಂತರು ಇರ್ಬೋದು, ಅವರು ಕೂಡ ಅಪ್ಲೈ ಮಾಡಬಹುದು. ಸೊ ನಮ್ಮ ಭಾರತದಲ್ಲಿ 6 ಕೋಟಿಗಿಂತಲೂ ಹೆಚ್ಚು ಜನ ಇದ್ದಾರೆ ಅನ್ನುವಂತ ಮಾಹಿತಿ ಕೇಂದ್ರ ಸರ್ಕಾರ ಮಾಹಿತಿ ನೀಡ್ತಾ ಇದೆ. ಇದರ ಯೋಜನೆ ಫಲಾನುಭವಿಗಳಾಗ್ಲಿಕ್ಕೆ 6 ಕೋಟಿಗಿಂತಲೂ ಹೆಚ್ಚು ಜನ ಇದ್ದಾರೆ. ಎಷ್ಟು ಕುಟುಂಬಗಳು ಬರ್ತವೆ ಅಂದ್ರೆ 4.5 ಕುಟುಂಬಗಳು ಬರ್ತವೆ ಅಂತಲೂ ಕೂಡ ಇದೆ. ಇದಕ್ಕಾಗಿ ಕೇಂದ್ರ ಸರ್ಕಾರ ಪ್ರೈಮರಿಯಾಗಿ ಎಷ್ಟು ಹಣವನ್ನ ವಿನಿಯೋಗ ಮಾಡಿದೆ ಅಂತ ನೋಡೋದಾದ್ರೆ ಇದಕ್ಕೆ 3,437 ಕೋಟಿ ರೂಪಾಯಿಯನ್ನ ಈಗಾಗಲೇ ಅನುದಾನವನ್ನ ಪ್ರತ್ಯೇಕವಾಗಿ ಮೀಸಲಿರಿಸಿದ್ದಾರೆ. ಇದು ಡಿಮ್ಯಾಂಡ್ ರೀತಿಯಾಗಿ ಪ್ರತಿ ವರ್ಷನೂ ಕೂಡ ಎಷ್ಟು ಜನ ಅಪ್ಲೈ ಮಾಡ್ತಾರೆ. ಅಂದ್ರೆ ಕಾರ್ಡ್ಗಳನ್ನ ಎಲ್ಲರೂ ಕೂಡ ತೆಗೆದುಕೊಳ್ಳಕ್ಕೆ ಶುರು ಮಾಡ್ತಾರೆ ಇನ್ನೊಂದು 3 ತಿಂಗಳೊಳಗಡೆ. ಕಾರ್ಡ್ ಆದ್ಮೇಲೆ ಯಾರಿಗೆ ಚಿಕಿತ್ಸೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ, ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಪ್ರೈವೇಟ್ ಹಾಸ್ಪಿಟಲ್ ಅಲ್ಲೂ ಕೂಡ ಟ್ರೀಟ್ಮೆಂಟ್ ತೆಗೆದುಕೊಳ್ಳಿಕ್ಕೆ ಹೋಗ್ತಾರೆ. ಸೊ ಅಲ್ಲಿ ಬರುವಂತಹ ಬೇಡಿಕೆ ಏನಿದೆ ಅದರ ಹಿನ್ನೆಲೆಯಲ್ಲಿ ಇಲ್ಲಿ ಫಂಡ್ ಕೂಡ ಅಲೋಕೇಟ್ ಆಗ್ತಾ ಹೋಗುತ್ತೆ ಅಂತೇಳಿ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಇದು ಇಂಪ್ಲಿಮೆಂಟ್ ಆದ್ರೆ ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರಿಗೆ, ಅದರಲ್ಲೂ ಕೂಡ ಸೀನಿಯರ್ ಸಿಟಿಸನ್ಸ್ ಗಳಿಗೆ ಎಷ್ಟೋ ಕಡೆಗೆ ಮಕ್ಕಳು ಪೇರೆಂಟ್ಸ್ ಅನ್ನ ನೋಡ್ಕೊಳ್ತಿರಲ್ಲ ಅಥವಾ ಇನ್ನೆಲ್ಲೋ ಬೇರೆ ಕಡೆಗೆ ಇರ್ತಾರೆ. ಈ ರೀತಿಯಾದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ತಮ್ಮ ಪೇರೆಂಟ್ಸ್ ಗಳನ್ನ, ತಮ್ಮ ತಂದೆ ತಾಯಿಗಳಿಗೆ ಟ್ರೀಟ್ಮೆಂಟ್ ಕೊಡ್ಸ್ಲಿಕ್ಕೂ ಕೂಡ ಆಗದೆ ಸಾಕಷ್ಟು ಸಾವು ನೋವಾದಂತಹ ಘಟನೆಗಳು ಕಣ್ಣೆದುರಿಗೆ ಇದಾವೆ. ಸೊ ಈ ಹಿನ್ನೆಲೆಯಲ್ಲಿ ಯಾರಿಗೆ 70 ವರ್ಷ ಆಗಿರುತ್ತೆ, ವಯೋಸಹಜವಾದಂತಹ ಸಾಕಷ್ಟು ತೊಂದರೆಗಳಿರ್ತವೆ, ಅನಾರೋಗ್ಯ ತೊಂದರೆಗಳಿರ್ತವೆ ಮತ್ತು ಕೆಲವು ಆಪರೇಷನ್ ಮಾಡಿಸ್ಕೊಳ್ಳುವಂತವೂ ಕೂಡ ಇರ್ತವೆ. ಅವೆಲ್ಲವೂ ಕೂಡ ಮ್ಯಾಕ್ಸಿಮಮ್ ಒಬ್ಬರಿಗೆ 5 ಲಕ್ಷದವರೆಗೂ ಕೂಡ ಅವರು ನಗದು ರಹಿತ ರೀತಿಯಾಗಿ ಆ ಕಾರ್ಡ್ ಇತ್ತಂದ್ರೆ ನೀವು ಈಸಿಯಾಗಿ ನೀವು ಏನೇನ್ ಟ್ರೀಟ್ಮೆಂಟ್ ಇದೆ ತೆಗೆದುಕೊಳ್ಬಹುದಾಗಿದೆ. ಸೊ ಇದರ ಹಿನ್ನೆಲೆಯಲ್ಲಿ ಯಾವ್ಯಾವು ಅಂದ್ರೆ ನಿಮಗೆ ಹಾರ್ಟ್ ಇಂದ ಹಿಡಿದು, ನಿಮಗೆ ಶುಗರ್ ಇಂದ ಹಿಡಿದು, ನೀವು ಟ್ರೀಟ್ಮೆಂಟ್ ಅಂದ್ರೆ ಅಡ್ಮಿಟ್ ಆಗುವ ಮುಂಚಿತವೇ 3 ದಿನ ಮತ್ತು ಅಡ್ಮಿಟ್ ಆದಂತಹ 15 ದಿನದವರೆಗೂ ಕೂಡ ಅಪ್ ಟು ಆಲ್ಮೋಸ್ಟ್ 15 ಡೇಸ್ ವರೆಗೂ ಕೂಡ ಏನ್ ಟ್ರೀಟ್ಮೆಂಟ್ ಆಗುತ್ತೆ ಮ್ಯಾಕ್ಸಿಮಮ್ 5 ಲಕ್ಷದವರೆಗೂ ಕೂಡ ಇರುತ್ತೆ. ಹಾಗಾದ್ರೆ ಈ ಹಿಂದೆನೆ ನಾನು ಆಯುಷ್ಮಾನ್ ಕಾರ್ಡ್ ಅನ್ನ ತೆಗೆದುಕೊಂಡಿದ್ದೀನಿ ಕೆಲವರಿಗೆ, ಯಾಕಂದ್ರೆ ಇದರಲ್ಲಿ BPL card ಇರ್ಬೋದು ಅಥವಾ ಬೇರೆ ಬೇರೆ ವರ್ಗದವ್ರು, ರೈತ ವರ್ಗದವ್ರು ಇರ್ಬೋದು, ಇವರೆಲ್ಲರಿಗೂ ಕೂಡ ಕಾರ್ಡ್ ಅನ್ನ ಕೊಟ್ಟಿದ್ದಾರೆ, ಆಯುಷ್ಮಾನ್ ಕಾರ್ಡ್ ಅನ್ನ ಕೊಟ್ಟಿದ್ದಾರೆ. ಅವರಲ್ಲಿ ಸೀನಿಯರ್ ಸಿಟಿಸನ್ ಇರ್ತಾರೆ, ಆ ಕುಟುಂಬದ ಸದಸ್ಯರಲ್ಲಿ ಸೀನಿಯರ್ ಸಿಟಿಸನ್ ಇರ್ತಾರೆ. ಸೊ ಅವರಿಗೆ ಮತ್ತಿನ್ನೊಂದ್ಸರಿ ನಾವು ಅಪ್ಲೈ ಮಾಡ್ಬೇಕಂದ್ರೆ ಖಂಡಿತವಾಗಿ ಕೂಡ ನೀವು ಅಪ್ಲೈ ಮಾಡಬಹುದು, ಆ ಕಾರ್ಡ್ ಇರುತ್ತೆ. ಅದರ ಜೊತೆಗೆ ಈ ಕಾರ್ಡ್ ಪ್ರತ್ಯೇಕವಾಗಿ ಎಸ್ಪೆಷಲಿ ಹಿರಿಯ ನಾಗರಿಕರಿಗಾಗಿ ಮಾಡಿರೋದು. ಇದನ್ನ ನೀವು ಟಾಪ್ ಅಪ್ ಕಾರ್ಡ್ ರೀತಿಯಾಗಿ ಕೂಡ ನೀವು ಪರಿಗಣನೆ ಮಾಡಬಹುದು. ಯಾರಿಗೆ ಆಯುಷ್ಮಾನ್ ಕಾರ್ಡ್ ಆಲ್ರೆಡಿ ಇದೆ ಅವರು ಹೊಸದಾಗಿ ಈ ಕಾರ್ಡ್ ಅನ್ನ ಅಪ್ಲೈ ಮಾಡ್ತಾರೆ. ಈಗ ಘೋಷಣೆ ಮಾಡಿರುವಂತ ಕೇಂದ್ರ ಸರ್ಕಾರ ಏನು ಘೋಷಣೆ ಮಾಡಿದಲ್ಲ, ಈ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ ಯೋಜನೆ ಏನಿದೆಯಲ್ಲ, ಈ ಯೋಜನೆಯಲ್ಲಿ 70 ಇಯರ್ಸ್ ಮತ್ತು 70+ ಇರುವಂತ ಯಾರು ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಅಜ್ಜ ಅಜ್ಜಿ ಯಾರು ಇದ್ದಾರೆ, ಅವರು ಮತ್ತಿನ್ನೊಂದ್ಸರಿ ಅಪ್ಲೈ ಮಾಡ್ತಾರೆ. ಆ ಕಾರ್ಡ್ ಸಿಕ್ತು ಅಂದ್ರೆ ಅದು ಟಾಪ್ ಅಪ್ ಕಾರ್ಡ್ ಆಗಿ ಪರಿಗಣನೆಗೆ ಬರುತ್ತೆ. ಅಂದ್ರೆ ಒಂದು ಕುಟುಂಬದಲ್ಲಿ 4 ಜನ ಇದ್ರು, ಸೀನಿಯರ್ ಸಿಟಿಸನ್ ಒಬ್ರು ಇದ್ರು ಅನ್ಕೊಳ್ಳಿ, ಆಯುಷ್ಮಾನ್ ಕಾರ್ಡ್ ಆಲ್ರೆಡಿ ಇದೆ ಅಂತ ಅನ್ಕೊಳ್ಳಿ. ಸೊ ಅದರಲ್ಲಿ ಪಾಲ್ ರೀತಿಯಾಗಿ ಮಾಡ್ತಾರೆ. ಅಂದ್ರೆ 1.5 ಲಕ್ಷ ಒಬ್ಬರಿಗೆ, 1.5 ಲಕ್ಷ ಮತ್ತೊಬ್ಬರಿಗೆ, ಇನ್ನೊಂದು 2 ಲಕ್ಷ ಮತ್ತೊಬ್ಬರಿಗೆ, ಹೀಗೆ 5 ಲಕ್ಷವನ್ನ ವಿಂಗಡಣೆ ಮಾಡಿರ್ತಾರೆ. ಹೌದು, ಅವರಿಗೆ ಖರ್ಚು ಮಾಡ್ಬೇಕು ಅನ್ನೋ ರೀತಿಯಾದಂತಹ ರೂಲ್ಸ್ ಇರೋದು. ಸೊ ಇದರ ಜೊತೆಗೆ ನೀವು ಏನ್ 5 ಲಕ್ಷ ಖರ್ಚು ಮಾಡೋದಾದ್ರೆ ನೀವು ಟ್ರೀಟ್ಮೆಂಟ್ ಗೆ ಖರ್ಚು ಮಾಡಬಹುದು. ಇದರ ಜೊತೆಗೆ ಸೀನಿಯರ್ ಸಿಟಿಸನ್ ಗಾಗಿ ಮತ್ತೆ ಅವ್ರು ಏನ್ ತೆಗೆದುಕೊಳ್ತಾರಲ್ಲ ಹೊಸ ಕಾರ್ಡು, ಆ ಕಾರ್ಡ್ ಅಲ್ಲಿ 5 ಲಕ್ಷ ಅದು ಸೀನಿಯರ್ ಸಿಟಿಸನ್ ಮಾತ್ರ. ಅಂದ್ರೆ ನಿಮ್ಮ ಕುಟುಂಬದ ಇತರ ಸದಸ್ಯರಿಗೆ ಈ ಕಾರ್ಡ್ ಅನ್ವಯ ಆಗೋದಿಲ್ಲ ಮತ್ತು ಅದನ್ನ ಶೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಈಗ 5 ಲಕ್ಷ ಇದೆ, ನನ್ನ ಟ್ರೀಟ್ಮೆಂಟ್ 2 ಲಕ್ಷ ಆಯ್ತು, ಇನ್ನು 3 ಲಕ್ಷ ಇದೆ, ಅದನ್ನ ನಮ್ಮ ಕುಟುಂಬದ ಇತರ ಸದಸ್ಯರಿಗೆ ನಾನು ಅದನ್ನ ವರ್ಗಾವಣೆ ಮಾಡಬಹುದು ಅಥವಾ ಅದನ್ನ ಬಳಕೆ ಮಾಡಬಹುದು ಅಂದ್ರೆ ಖಂಡಿತವಾಗಿ ಕೂಡ ಬಳಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಎಸ್ಪೆಷಲಿ ಸೀನಿಯರ್ ಸಿಟಿಸನ್ ಗಾಗಿ ಮಾಡಿರುವಂತ ಪ್ರತ್ಯೇಕವಾದಂತ ಈ ಹೆಲ್ತ್ ಸ್ಕೀಮ್ ಇದು. ಈ ಹೆಲ್ತ್ ಸ್ಕೀಮ್ ಅನ್ನ ಅಪ್ಲೈ ಮಾಡೋದು ಹೇಗೆ ಅಂತ ಹೇಳಿ, ಯಾಕಂದ್ರೆ ಈ ಹಿಂದೆ ನೀವು ಕಾರ್ಡ್ ಅನ್ನ ನೀವು ಹೇಗೆ ನೀವು ಹೆಲ್ತ್ ಸ್ಕೀಮ್ ಅನ್ನ ಹೇಗೆ ನೀವು ತೆಗೆದುಕೊಂಡ್ರು ಅದೇ ರೀತಿಯಾಗಿ ನೀವು ತೆಗೆದುಕೊಳ್ಬಹುದು. ಹೇಗೆ ಅಪ್ಲೈ ಮಾಡಬೇಕು ಅಂತಂದ್ರೆ ಈಗ ಸದ್ಯಕ್ಕೆ ಮೊದಲ ಆಪ್ಷನ್ ಅಂದ್ರೆ ನೀವು ಕಂಪ್ಯೂಟರ್ ಅಲ್ಲಿ, ಲ್ಯಾಪ್ಟಾಪ್ ಅಲ್ಲಿ ನೀವು ಅಪ್ಲೈ ಅನ್ನ ಮಾಡಬಹುದಾಗಿದೆ. ಸೊ ಇದನ್ನ ಹೇಗೆ ಅಪ್ಲೈ ಮಾಡೋದು ಅಂದ್ರೆ ಇನ್ನು 2 ತಿಂಗಳ ನಂತರ ನಿಮ್ ಮೊಬೈಲ್ ಅಲ್ಲೇ ಒಂದು ಆಪ್ ಅನ್ನ ರಿಲೀಸ್ ಮಾಡುತ್ತೆ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರ. ಆ ಕೇಂದ್ರ ಸರ್ಕಾರ ರಿಲೀಸ್ ಮಾಡುವಂತ ಆಪ್ ಏನಿದೆ ಅದನ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವು ಏನೇನು ಮಾಹಿತಿಯನ್ನು ಕೇಳುತ್ತೆ ಅದನ್ನ ಅಪ್ಡೇಟ್ ಮಾಡಿದ್ರೆ ನಿಮಗೆ ಆನ್ಲೈನ್ ಅಲ್ಲಿ ನಿಮಗೆ ಒಂದು ಕಾರ್ಡ್ ರೀತಿಯಾಗಿ ಸಾಫ್ಟ್ ಕಾಪಿ ಬರುತ್ತೆ. ಅದನ್ನ ಪ್ರಿಂಟ್ ಮಾಡಿಕೊಂಡು ನೀವು ಈಸಿಯಾಗಿ ಒಂದು ವರ್ಷದವರೆಗೂ ಕೂಡ ಸೀನಿಯರ್ ಸಿಟಿಸನ್ಗೆ 5 ಲಕ್ಷದವರೆಗೂ ಕೂಡ ಚಿಕಿತ್ಸೆಯನ್ನು ಪಡೀಲಿಕ್ಕೆ ಯೂಸ್ ಮಾಡ್ಕೋಬಹುದು ಹೆಲ್ತ್ ಕಾರ್ಡ್. ಸೊ ಈಗ ಸದ್ಯಕ್ಕೆ ನೀವು ಅಪ್ಲೈ ಮಾಡೋದಾದ್ರೆ pmjay.gov.in, ಇದನ್ನ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಕೊಟ್ಟಿರ್ತೀನಿ ಈ ಲಿಂಕ್ ಅನ್ನ. ಈ ವೆಬ್ಸೈಟ್ ಗೆ ಭೇಟಿ ನೀಡಬೇಕಾಗತ್ತೆ. ABHA ಅಂತ ಹೇಳಿ ಅದು ನಿಮಗೆ ಇರುವಂತಹ ಇದು ನೋಂದಣಿಯ ಬಟನ್ ಅಲ್ಲಿ ಏನಿರುತ್ತೆ ABHA ಅಂತ ಹೇಳಿ, ಆ ಬಟನ್ ನ ಕ್ಲಿಕ್ ಮಾಡಿದ್ರೆ ಸೊ ಪ್ರಕ್ರಿಯೆಯಾಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಕೇಳುತ್ತೆ. ಆ ಆಧಾರ್ ಕಾರ್ಡ್ ಅನ್ನ ಅಪ್ಲೈ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ನ ಪರಿಶೀಲನೆ ಮಾಡ್ಲಿಕ್ಕಾಗಿ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTP ಅನ್ನ ನೀವು ಎಂಟ್ರಿ ಮಾಡ್ಬೇಕಾಗತ್ತೆ. ಇದಾದ್ಮೇಲೆ ನಿಮ್ಮ ಹೆಸರು, ನಿಮ್ದು ರೆವಿನ್ಯೂ ಎಷ್ಟಿದೆ, ಪಾನ್ ಕಾರ್ಡ್, ಹಾಗಂತೇಳಿ ರೆವಿನ್ಯೂ ಇದೆ ಅಂತ ಹೇಳಿ ಏನಪ್ಪ ನಾನು ಮಿಡಲ್ ಕ್ಲಾಸ್ ಇದೀನಿ, ನಾನು ಅಪ್ಲೈ ಮಾಡದೇ ಇದ್ರೆ ಮಿಡಲ್ ಕ್ಲಾಸ್ ಅಂತ ಹೇಳಿ ನಾನು ಅಪ್ಲೈ ಮಾಡಿದ್ರೆ ನನಗೇನು ಸಿಗಲ್ಲ ಅಂದ್ರೆ ಇಲ್ಲ. ಮೊದಲೇ ಸರ್ಕಾರ ಬಹಳ ಸ್ಪಷ್ಟಪಡಿಸಿದೆ, ಇದು ಎಲ್ಲರಿಗೂ ಕೂಡ, ಬಡವರಿಗೆ, ಮಧ್ಯಮ ವರ್ಗದವರಿಗೆ ಮತ್ತೆ ಶ್ರೀಮಂತರಿಗೆ, ಯಾರಾದ್ರೂ ಯಾರು 70 ಇಯರ್ಸ್ ಆಗಿರುತ್ತೆ ಎಲ್ಲರಿಗೂ ಕೂಡ, ಎಲ್ಲ ಕಮ್ಯುನಿಟಿ, ಅದರಲ್ಲಿ ಇಂಥ ಕಮ್ಯುನಿಟಿ ಅಂತಲ್ಲ, ಭಾರತದಲ್ಲಿರುವಂತಹ ನಿವಾಸಿಗಳಿಗೆ ಅವರೆಲ್ಲರೂ ಕೂಡ ಅಪ್ಲೈ ಅನ್ನ ಮಾಡಬಹುದಾಗಿದೆ. ಹೆಸರು, ಆದಾಯ ಮತ್ತೆ ಪಾನ್ ಕಾರ್ಡ್ ಇದ್ರೆ ಪಾನ್ ಕಾರ್ಡ್ ಡೀಟೇಲ್ಸ್ ಅನ್ನು ಕೂಡ ನೀವು ಒದಗಿಸಬೇಕಾಗತ್ತೆ. ಅಲ್ಲೊಂದು ಅರ್ಜಿ ಬರುತ್ತೆ, ನಿಮ್ಮ ಅರ್ಜಿಯನ್ನು ಅನುಮೋದಿಸಲು ಒಂದು ಅರ್ಜಿ ಬರುತ್ತೆ. ಆ ಅನುಮೋದಿಸಿದ ಅರ್ಜಿ ಬರ್ಲಿಕ್ಕೆ ಒಂದು ಸ್ವಲ್ಪ ತಡ ಆಗ್ಬಹುದು. ಆ ನಂತರ ನೀವು ಆಯುಷ್ಮಾನ್ ಭಾರತ್ ಕಾರ್ಡ್ ಅನ್ನು ನೀವು ಪರಿಶೀಲನೆ ಮಾಡಿ, ಸ್ಕ್ರೂಟಿನಿ ಮಾಡಿ ಅದು ಕಳಿಸುತ್ತೆ. ನೀವು ಇಮಿಡಿಯೇಟ್ ಆಗಿ ಅದನ್ನ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ವೆಬ್ಸೈಟ್ ಹಿಂದಿರುಗಿ ಒಮ್ಮೆ ಆಧಾರ್ ಸಂಖ್ಯೆಯನ್ನ ನಮೂದು ಮಾಡಬೇಕು. ಆಮೇಲೆ ಡಿಜಿಟಲ್ ಕಾರ್ಡ್ ಅನ್ನ ಪಡೀಲಿಕ್ಕೆ ನೀವು OTP number ಅನ್ನು ಕೂಡ ಕೊಡಬೇಕಾಗುತ್ತೆ. ಅಂಗಸಂಸ್ಥೆ ಆಸ್ಪತ್ರೆಗಳಲ್ಲೂ ಕೂಡ ನಗದು ರಹಿತ ಚಿಕಿತ್ಸೆ ಪಡೆಯಲು ಕಾರ್ಡ್ ಅನ್ನ ಡೌನ್ಲೋಡ್ ಮಾಡಿ ಪ್ರಿಂಟ್ ಮಾಡಿ ತೆಗೆದುಕೊಳ್ಬಹುದು ಅಂತ ಹೇಳಿ ಮಾಹಿತಿಯನ್ನು ನೀಡ್ತಾ ಇರೋದು. ಸೊ ಇದು ಆಯುಷ್ಮಾನ್ ಭಾರತ್ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಇತ್ತೀಚೆಗೆ ಅಂದ್ರೆ ಒಂದು ವಾರ ಆಯ್ತು, ಕಳೆದ ವಾರ ಅನೌನ್ಸ್ ಮಾಡಿದಂತ ಈ ಸ್ಕೀಮ್ ಏನಿದೆ ನಿಜವಾಗ್ಲೂ ಕೂಡ ತುಂಬಾ ಅನುಕೂಲಕಾರಿ. 70 ವರ್ಷ ಯಾಕೆ, 60 ವರ್ಷದವ್ರನ್ನೂ ಕೂಡ ಆಡ್ ಮಾಡಬೇಕಾಗಿತ್ತು, ಹಾಗೆ ಮಾಡಿದ್ರೆ ಬಹಳ ಅನುಕೂಲ ಆಗ್ತಾ ಇತ್ತು ಅಂತೇಳಿ ಬಹುತೇಕ ಹಿರಿಯ ನಾಗರಿಕರ ಮನವಿ ಮತ್ತು ಅವರ ಆಸೆನೂ ಕೂಡ ಆಗಿತ್ತು. ಬಟ್ ಸದ್ಯಕ್ಕೆ ಇನಿಷಿಯೇಟಿವ್ ರೀತಿಯಾಗಿ 70 ವರ್ಷ ಅಂತ ಹೇಳಿ ತೆಗೆದುಕೊಂಡಿದ್ದಾರೆ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ. ಈ ಯೋಜನೆ ನಿಜವಾಗ್ಲೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸಿದೀವಿ. ಪ್ರತಿ ಯೋಜನೆ ಆರಂಭ ಆದಾಗ ಕೆಲವು ಅನುಕೂಲಗಳಿರ್ತವೆ, ಕೆಲವು ಅನಾನುಕೂಲಗಳು ಆಗೋ ರೀತಿಯಾಗಿ ಅಂದ್ರೆ ಇಂಪ್ಲಿಮೆಂಟ್ ಆಗದೆ ಸಾಕಷ್ಟು ತೊಂದರೆಗಳು ಕೂಡ ಆಗ್ತಿರ್ತವೆ. ಈ ಸ್ಕೀಮ್ ಆ ರೀತಿ ಆಗೋದು ಬೇಡ. ನಿಜವಾಗ್ಲೂ ಹೆಲ್ತ್ ಸ್ಕೀಮ್ ಆಗಿರೋದ್ರಿಂದ ಬಡವರಿಗೆ ಹೆಚ್ಚು ಅನುಕೂಲ ಆಗಲಿ. ಸೊ ಯಾರು ಈ ಕಾರ್ಡ್ ಅನ್ನ ತೆಗೆದುಕೊಳ್ತಾರೆ ಅವರಿಗೆ ಯುಟಿಲೈಸ್ ಆಗಲಿ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋಗೆ ಸಂಬಂಧಿಸಿದಂತೆ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕಾಯ್ತು ಅಥವಾ ಏನಾದ್ರು ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಕೂಡ ನೀವು ಕಾಮೆಂಟ್ ಮಾಡಿ, ಅದಕ್ಕೆ ಉತ್ತರ ಕೊಡುವಂತ ಕೆಲಸವನ್ನು ಕೂಡ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡೋದನ್ನ ಮರಿಬೇಡಿ.